ಮಾತೆತ್ತಿದ್ರೆ ಯಡಿಯೂರಪ್ಪ ಹಾಗೂ ವಿಜಯೇಂದ್ರಗೆ ಬೈದು ಯತ್ನಾಳ್ ಸ್ಥಿತಿ ಅಧೋಗತಿಯಾಗಿದೆ. ಕುಟುಂಬ ರಾಜಕಾರಣದ ವಿರುದ್ಧ ಹೋರಾಡ್ತೀನಿ, ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಇಳಿಸ್ತೀನಿ ಅಂತ ಹೋಗಿ ಈಗ ತಾವೇ ಉಚ್ಚಾಟನೆಯಾಗಿದ್ದಾರೆ. ಉಚ್ಚಾಟನೆಯಾದ ಕ್ಷಣದಿಂದ ಯತ್ನಾಳ್ ಹೋದಲ್ಲಿ ಬಂದಲ್ಲಿ ಯಡಿಯೂರಪ್ಪ ಕುಟುಂಬದ ಮೇಲೆ ಬೆಂಕಿ ಹಾಕ್ತಿದ್ದಾರೆ. ಯಡಿಯೂರಪ್ಪ ಮಾತು ಕೇಳಿ ಹೈಕಮಾಂಡ್ ನನ್ನ ಉಚ್ಚಾಟನೆ ಮಾಡ್ತಿದೆ ಅಂತ ಹೈಕಮಾಂಡ್ ಮೇಲೂ ಸಿಟ್ಟಾಗಿದ್ದಾರೆ. ಹಿಡಿದ ಕಾಯಕವನ್ನ ಕೊನೆವರೆಗೂ ನಿಲ್ಲಿಸೋದಿಲ್ಲ ಅನ್ನೋ ರೀತಿಯಲ್ಲೇ ಯತ್ನಾಳ್ ಮಾತನಾಡ್ತಿದ್ದಾರೆ. ಈ ಮಧ್ಯೆ ಯತ್ನಾಳ್ ಈಗಾಗ್ಲೇ ಹೊಸ ಪಕ್ಷ ಕಟ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಈಗ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಅನುಮಾನವೂ ಶುರುವಾಗಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಧಾರವಾಡದ ಕಾಂಗ್ರೆಸ್ ಮುಖಂಡ ಅನಿಲ್ ಕುಮಾರ್ ಅನ್ನೋರು ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಯಾವಾಗ ಈ ವಿಡಿಯೋ ವೈರಲ್ ಆಯ್ತು, ಯತ್ನಾಳ್ ಕಾಂಗ್ರೆಸ್ ಸೇರ್ತಾರೆ ಅನ್ನೋ ಮಾತು ಶುರುವಾಯ್ತು. ಆದ್ರೆ ಯತ್ನಾಳ್ ಮಾತ್ರ ಕಾಂಗ್ರೆಸ್ ಮುಸ್ಲಿಮರ ಪಕ್ಷ, ಈ ಜನ್ಮದಲ್ಲೂ ಮುಂದಿನ ಜನ್ಮದಲ್ಲೂ ಕಾಂಗ್ರೆಸ್ಗೆ ಹೋಗೋದಿಲ್ಲ ಅಂತ ಹೇಳಿದ್ರು. ತಾನು ಕಾಂಗ್ರೆಸ್ ಸೇರ್ತಾ ಇದ್ದೇನೆ ಅನ್ನೋದೆಲ್ಲ ಊಹಾಪೋಹ ಎನ್ನುತ್ತಲೇ ಇದು ಕೂಡ ವಿಜೇಂದ್ರ ಸೃಷ್ಟಿ ಮಾಡಿರುವ ಸುಳ್ಳಿನ ಕಥೆ ಅಂತ ಯತ್ನಾಳ್ ವಿಜೇಂದ್ರ ಮೇಲೆ ರೊಚ್ಚಿಗೆದ್ರು.
ಕಾಂಗ್ರೆಸ್ ಅಂತ ಈ ಜನ್ಮದಾಗ ಹೋಗುದಿಲ್ಲ, ಮುಂದಿನ ಜನ್ಮದಾಗ ಹೋಗುದಿಲ್ಲ. ಕಾಂಗ್ರೆಸ್ ಅದು ಒಂದು ಮುಸ್ಲಿಮರ ಪಕ್ಷ, ಹಿಂದೂಗಳ ಪಕ್ಷ. ನೋಡಿ, ಅದೇನೋ ಯಾರೋ ಅಪಪ್ರಚಾರ ಸಹಜ ಐತಿ. ವಿಜಯೇಂದ್ರನ ಟೀಮು ಅವ್ರದೇ ಆದಂಥ ನಕಲಿ ಸಾಮಾಜಿಕ ಜಾಲತಾಣಗಳದ, ಅದರಲ್ಲಿ ನಕಲಿ ಫೋಟೋಗಳನ್ನು ಹಾಕುವುದು, ನಕಲಿ ರೀತಿಯ ಸುದ್ದಿಗಳನ್ನು ಬಿಡುಗಡೆ ಮಾಡೋದು ಮತ್ತು ಕೆಲವೊಂದು ಮಾಧ್ಯಮದವರು ಅವ್ರಿಗೆ ಭಾಳ ಸಪೋರ್ಟು ಅದ. ಯಾಕಂದ್ರೆ ಭಾಳ ಶ್ರೀಮಂತರ ಅದಾರ ಅವ್ರು. ಹತ್ತಾರು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡ್ಯಾರ ಕರ್ನಾಟಕದ ರೈತರ ಹೆಸರಲ್ಲೇ, ವೀರಶೈವ ಲಿಂಗಾಯತರ ಹೆಸರಲ್ಲೇ. ಯಾರು? ಯಡಿಯೂರಪ್ಪ ಅವನ ಮಗ ಆ ಇದ್ರಾಗ ಎಟ್ ತಿಂದ್ರು.
ಇದೇ ವೇಳೆ ಯಡಿಯೂರಪ್ಪ ಕುಟುಂಬದ ಬಂಡವಾಳವನ್ನೇ ಯತ್ನಾಳ್ ಬಿಚ್ಚಿಟ್ರು. ಕೊರೋನಾದಲ್ಲಿ ದುಡ್ಡು ತಿಂದ್ರು, ಭ್ರಷ್ಟ ಕುಟುಂಬಕ್ಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ, ಭ್ರಷ್ಟ ಕುಟುಂಬಕ್ಕೆ ಬಿಜೆಪಿ ಲೀಸ್ ಕೊಟ್ಟಿದ್ದಾರಾ ಅಂತ ಮೋದಿ ಟೀಮ್ ಮೇಲೆ ಯತ್ನಾಳ್ ರೊಚ್ಚಿಗೆದ್ರು.
ಎಲ್ಲ ಅಡ್ಜಸ್ಟ್ಮೆಂಟು ಕಾಂಗ್ರೆಸ್ ಜೊತೆಗೆ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಅವನ ಮಗಂದು ಸಾಕಷ್ಟು ಹಗರಣ ಅದಾವು, ಪೋಕ್ಸೋ ಹಗರಣ ಅದಾವ. ಇವತ್ತೇ ರಾಜ್ಯ ಸರ್ಕಾರ ಕೋರ್ಟ್ನಲ್ಲಿ ಸರಿಯಾಗಿ ವಾದ ಮಾಡಿದ್ರೆ ಯಡಿಯೂರಪ್ಪ ಜೈಲಿಗೆ ಹೋಗ್ತಾನೆ. ಸಾವಿರಾರು ಕೋಟಿ ರೂಪಾಯಿ ಲೂಟಿ ಮಾಡಿದಾನೆ. ಅವ್ರು ಹಣ ಕೊಟ್ಟು ಕೆಲವೊಂದು ಮಂದಿ ಖರೀದಿ ಮಾಡಿರ್ಬೋದು, ತಿಂದ್ರು ಕರೋನಾದಾಗ. ಎಷ್ಟು ಒಂದು ಬೆಡ್ಡಿಗೆ ಎಷ್ಟು ರೊಕ್ಕ ಖರ್ಚಾಗ್ತಿಂದ್ರು. ನಾಚಿಕೆ ಮಾನ ಮರ್ಯಾದೆ ಇವ್ರಿಗೆ ಇದೆಯಾ? ನಾ ಹೈಕಮಾಂಡ್ ಕೇಳ್ತೀನಿ, ಒಂದು ಭ್ರಷ್ಟ ಮುಖ್ಯಮಂತ್ರಿ ಆಗಿ ಜೈಲಿಗೆ ಹೋಗಿದಂಥ ವ್ಯಕ್ತಿ, ಅವ್ರ ಅಪ್ಪನ ನಕಲಿ ಸಹಿ ಮಾಡಿದಂಥ ಮಗ, ಅಂದ್ರೆ ನೀವು ಕೇಂದ್ರ ಹೈಕಮಾಂಡು ಇಂಥ ಭ್ರಷ್ಟ ಕುಟುಂಬಕ್ಕೆ ನೀವು ಹಸಿರು ನಿಶಾನೆ ಕೊಟ್ರೆ ನಾನು ಉಚ್ಚಾಟನೆ ಮಾಡೋದು. ಅಂದ್ರೆ ಬಿಜೆಪಿಯಲ್ಲಿ ಇವತ್ತು ಯಡಿಯೂರಪ್ಪನವ್ರಿಗೆ ಕರ್ನಾಟಕ ಬಿಜೆಪಿ ಲೀಸ್ ಕೊಟ್ಟಿದ್ದೀರಾ ಅಥವಾ ಆ ಕುಟುಂಬಕ್ಕೇನೆ ಮಾರ್ಕೊಂಡು ಬಿಟ್ಟಿದ್ದೀರಾ ಅನ್ನುವಂಥ ಪ್ರಶ್ನೆ ಇವತ್ತು ರಾಜ್ಯ
ಇದರ ನಡುವೆ ಯತ್ನಾಳ್ ಹೊಸ ಪಕ್ಷ ಕಟ್ಟುವ ಕೆಲಸಕ್ಕೆ ಅಭಿಮಾನಿಗಳೇ ಚಾಲನೆ ಕೊಟ್ಟಂತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗಾಗಲೇ ಯತ್ನಾಳ್ ಪರ ಕ್ಯಾಂಪೇನ್ ಶುರು ಮಾಡಿದ್ದಾರೆ. ಯಡಿಯೂರಪ್ಪ, ವಿಜಯೇಂದ್ರ ಇಲ್ದಿದ್ರೆ ಮಾತ್ರ ಮತ್ತೆ ಬಿಜೆಪಿಗೆ ಯತ್ನಾಳ್ ವಾಪಸ್ ಆಗ್ತಾರೆ ಎಂಬ ಸಂದೇಶ ರವಾನೆ ಮಾಡೋ ಕೆಲಸಗಳು ಆಗ್ತಾ ಇವೆ. ಅದಕ್ಕೆ ತಕ್ಕಂತೆ ಮಾತನಾಡಿರೋ ಯತ್ನಾಳ್, ಚೆನ್ನಮ್ಮ ರಾಯಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯಗಳು ಒಳಗೊಂಡಿರುವ ಹಿಂದೂ ಪಕ್ಷವೊಂದನ್ನ ಸ್ಥಾಪನೆ ಮಾಡ್ತೇನೆ ಎಂದಿದ್ದಾರೆ.
ನಮ್ಮ ರಮೇಶ್ ಜಾರಕಿಹೊಳಿ ನೀರಾವರಿ ಮಂತ್ರಿ ಆದ್ರಲ್ಲ, ಅದು ದುಡ್ಡು ಹೊಡಿಲಕ್ಕ ವಿಜಯೇಂದ್ರಗೆ ಸಾಧ್ಯ ಆಗಲಿಲ್ಲ. ಅವನು ಪಾಪ ಅದೊಂದು ಇದರಲ್ಲಿ ಸಿ ಡಿ ಸ್ಕ್ಯಾನ್ದಲ್ಲಿ ಸೇರಿಸಿ ಇವತ್ತು ಜೀವನ ಹಾಳು ಮಾಡೋದಂತ ವಿಜಯೇಂದ್ರ. ಇವತ್ತು ರಾಜಣ್ಣವರ ಮೇಲೂ ಅದೇ ಪ್ರಯೋಗ ನಡೀತಾ ಇದೆ.
ಮತ್ತೆ ಕಾಂಗ್ರೆಸ್ ಮಹಾನಾಯಕ ಅಂತಾರಲ್ಲ ಸರ್, ಮತ್ತೆ ಬಿಜೆಪಿಯಲ್ಲಿ.
ಕಾಂಗ್ರೆಸ್ ಮಹಾನಾಯಕ, ಬಿಜೆಪಿ ಮಹಾಕಳ್ಳ, ಇಬ್ರು ಕೂಡ.
Sir sir Chennamma Rayanna brigade sir, Chennamma Rayanna brigade ಹೇಳ್ತು.
ನೋಡಿ, ನಾವು ಬರೀ ಚೆನ್ನಮ್ಮ ರಾಯಣ್ಣ ಬ್ರಿಗೇಡ್ ಸಲ ಕೆಲಸ ಮಾಡೋದಲ್ಲ, ಇಡೀ ಹಿಂದೂ ಸಮಾಜ ಸಲ ಕೆಲಸ ಮಾಡೋದು. ಆದ್ರೆ ಚೆನ್ನಮ್ಮರು ಬರ್ತಾರ, ರಾಯಣ್ಣನು ಬರ್ತಾನ, ವಾಲ್ಮೀಕಿರು ಬರ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಾರೆ.
ಯತ್ನಾಳ್ ಉಚ್ಚಾಟನೆ ಹಾಗೂ ಪಕ್ಷ ಕಟ್ಟು ನಿರ್ಧಾರದ ಬಗ್ಗೆ ಶ್ರೀರಾಮುಲು ಕೂಡ ಮಾತನಾಡಿದ್ದಾರೆ. ಬಿಜೆಪಿ ಹೈಕಮಾಂಡ್ ತಮ್ಮ ನಿರ್ಧಾರವನ್ನ ಮತ್ತೊಮ್ಮೆ ಪರಿಶೀಲನೆ ಮಾಡಬೇಕು ಅಂತ ಯತ್ನಾಳ್ ಪರವಾಗಿ ಮಾತನಾಡಿದ್ದಾರೆ.
ನೋಡೋಣ, ಪಾರ್ಟಿ ಎಲ್ಲಾ ವಿಚಾರಗಳನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಪಾರ್ಟಿ ಸೂಕ್ತ ಟೈಮಲ್ಲಿ ಸೂಕ್ತ ನಿರ್ಧಾರವನ್ನು ತಗೊಂಡಂತ ಕೆಲಸ ಪಾರ್ಟಿ ಮಾಡುತ್ತೆ. ಇವತ್ತು ಪಾರ್ಟಿ ನಿರ್ಧಾರನೇ ಅಂತಿಮ ಆಗುತ್ತೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಉದ್ದೇಶ ಇವತ್ತು ಪಾರ್ಟಿ ಸಂಘಟನೆ ಮಾಡಬೇಕು.
ರಾಜ್ಯ ಬಿಜೆಪಿಯಲ್ಲಿ ರಾಜ ಹುಲಿ ವರ್ಸಸ್ ಹಿಂದೂ ಹುಲಿ ನಡುವಿನ ಫೈಟ್ ಯತ್ನಾಳ್ ಉಚ್ಚಾಟನೆ ನಂತರವೂ ಮುಂದುವರೆದಿದೆ. ಈಗಾಗಲೇ ಬಿಎಸ್ವೈ ಫ್ಯಾಮಿಲಿ ರಹಸ್ಯವನ್ನ ಒಂದೊಂದಾಗಿ ಬಿಚ್ಚಿಡ್ತಾ ಇದ್ದು, ಮುಂದೆ ಯಾವೆಲ್ಲ ಸತ್ಯ ಹೇಳ್ತಾರೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.